ಪ್ರಾಧಿಕಾರದಿಂದ neet ವಿದ್ಯಾರ್ಥಿಗಳಿಗೆ ಕೆಲವು ಅಪ್ಡೇಟ್ಸ್ಗಳಿದ್ದಾವೆ. ಆ ಅಪ್ಡೇಟ್ಸ್ಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ. ನಿಮ್ಮ neet ಅಪ್ಲಿಕೇಶನ್ ಫಾರಮನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಪ್ರೊವೈಡ್ ಮಾಡಿದ್ದಾರೆ. ನೀವು ಅಪ್ಲಿಕೇಶನ್ ಫಾರಮ್ಮು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಇದು ಅಡ್ಮಿಷನ್ ಟೈಮ್ಗೆ ಬೇಕೇ ಬೇಕು. ಹಾಗೆ neet ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕ ಸೀಟ್ ಮೆಟ್ರಿಕ್ಸ್ನ ರಿಲೀಸ್ ಮಾಡಿದ್ದಾರೆ. ಡೆಂಟಲ್ ಹಾಗೆ ಮೆಡಿಕಲ್ ಸೀಟ್ಗಳ ಸೀಟ್ ಮೆಟ್ರಿಕ್ಸ್ನ ರಿಲೀಸ್ ಮಾಡಿದ್ದಾರೆ. ಸೊ neet ವಿದ್ಯಾರ್ಥಿಗಳು ಮೆಡಿಕಲ್ ಹಾಗೆ ಡೆಂಟಲ್ ಕಾಲೇಜುಗಳನ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಎಂಟ್ರಿ ಸಹ ರೆಡಿಯಾಗಿದೆ. ಆಪ್ಷನ್ ಎಂಟ್ರಿ ಲಿಂಕ್ ಸಹ ಇದೆ. ಮತ್ತು ನೀವು ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಲಾಸ್ಟ್ ಡೇಟು ಇಪ್ಪತ್ತೆರಡು ಜುಲೈ ಅಂತ ಹೇಳ್ತಾ ಇದೆ. ಈಗ ಪ್ರಾಧಿಕಾರ ಸೀಟ್ ಮೆಟ್ರಿಕ್ಸನ್ನು, ತಾತ್ಕಾಲಿಕ ಸೀಟ್ ಮೆಟ್ರಿಕ್ಸ್ನ ರಿಲೀಸ್ ಮಾಡಿದೆ neet ವಿದ್ಯಾರ್ಥಿಗಳಿಗೆ, ಮೀನ್ಸ್ ಮೆಡಿಕಲ್ ಮತ್ತು ಡೆಂಟಲ್ ಕಾಲೇಜಸ್ಗಳ ತಾತ್ಕಾಲಿಕ ಸೀಟ್ ಮೆಟ್ರಿಕ್ಸ್ನ ರಿಲೀಸ್ ಮಾಡಿದೆ. ಬಟ್ ಫೀಸ್ ಸ್ಟ್ರಕ್ಚರ್ನ ಕೆ ಎ ಇನ್ನೂ ಪ್ರಕಟಣೆ ಮಾಡಿಲ್ಲ. ಲಾಸ್ಟ್ ಡೇಟನ್ನು ಇಪ್ಪತ್ತೆರಡು ಏಳು ಅಂದರೆ ಇವತ್ತು ಇಪ್ಪತ್ತು, ಇಪ್ಪತ್ತೆರಡು ಏಳಕ್ಕೆ ನೀವು ಎಕ್ಸ್ಟೆಂಡ್ ಮಾಡಲ್ಲ, ಸಂಜೆ ಆರು ಗಂಟೆ ಒಳಗಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಫೀಸ್ ಸ್ಟ್ರಕ್ಚರ್ನ ಇನ್ನೂ ಕರೆಕ್ಟಾಗಿ ರಿಲೀಸ್ ಮಾಡಿಲ್ಲ. ಫೀಸ್ ಸ್ಟ್ರಕ್ಚರ್ನ ಚೆಕ್ ಮಾಡ್ಕೊಂಡಲ್ಲೇ ಹೇಗೆ ಆಪ್ಷನ್ ಎಂಟ್ರಿ ಮಾಡೋಕ್ಕಾಗುತ್ತೆ? ಈ ವರ್ಷದ ಫೀಸ್ ಸ್ಟ್ರಕ್ಚರ್ ಇನ್ನೂ ಕೆ ಎಗೆ ಬಂದಿಲ್ಲ. ಹಾಗಾಗಿ ಲಾಸ್ಟ್ ಇಯರ್ ಅಂದರೆ two thousand twenty four twenty ಫೈವ್ನ fees ಸ್ಟ್ರಕ್ಚರ್ನ ವೆಬ್ಸೈಟ್ನಲ್ಲಿ ನೀಡಲಾಗಿದೆ. ಸರ್ಕಾರದಿಂದ ಪರಿಷ್ಕೃತ ಶುಲ್ಕ ಬಂದ ನಂತರ, ಸರ್ಕಾರದಿಂದ ವೆರಿಫೈಡ್ ಆಗಿರೋ ಅಂದರೆ ಪರಿಷ್ಕೃತ ಶುಲ್ಕ ಮಾಹಿತಿ ಬಂದ ನಂತರ ಅದನ್ನು ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದೆ. ದಯವಿಟ್ಟು ಇದನ್ನು ಬೇಗ ಮಾಡಬೇಕು ಅಂತ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊತಾ ಇದ್ದೀವಿ. ಏಕೆಂದರೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಸೀಟ್ ಮೆಟ್ರಿಕ್ಸು ಬೇಕು, ಹಾಗೆ ಫೀಸ್ ಸ್ಟ್ರಕ್ಚರ್ ಮೇಯ್ನ್ ಬೇಕೇ ಬೇಕು. ಈ ವರ್ಷದ ಫೀಸ್ ಸ್ಟ್ರಕ್ಚರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ, ಹೇಳಿದ್ರು, ಬಟ್ ಹೇಳೋದಕ್ಕಾಗಲ್ಲ. ಹಾಗಾಗಿ ಈ ವರ್ಷದ ಫೀಸ್ ಸ್ಟ್ರಕ್ಚರ್ನ ಮೊದಲು ಕೆ ಎ ರಿಲೀಸ್ ಮಾಡಬೇಕು. ಅದಾದಮೇಲೆ ಆ ಫೀಸ್ ಸ್ಟ್ರಕ್ಚರ್ ನೋಡಿಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಪ್ರಯಾರಿಟಿ ಆರ್ಡರ್ನ ಕೊಟ್ಟು ಆಪ್ಷನ್ ಎಂಟ್ರಿ ಮಾಡ್ಕೋತಾರೆ. ಸೊ ಇವರು ಫೀಸ್ ಸ್ಟ್ರಕ್ಚರ್ನೇ ಕೊಡದಲ್ಲೇ ಆಪ್ಷನ್ ಎಂಟ್ರಿ ಹೇಗೆ ಮಾಡೋಕ್ಕಾಗುತ್ತೆ ಅಂತ ಗೊತ್ತಾಗ್ತಿಲ್ಲ. ಎನಿವೆ ಇದಕ್ಕೆ ಕೆ ಎನೇ ಉತ್ತರ ಕೊಡಬೇಕು. ದಯವಿಟ್ಟು ವಿದ್ಯಾರ್ಥಿಗಳ ಪರವಾಗಿ ನಾವು ಕೇಳ್ಕೊತಾ ಇರೋದೇನು ಅಂದರೆ, ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ತಾರೆ, ಬಟ್ ನೀವು ಫೀಸ್ ಸ್ಟ್ರಕ್ಚರ್ನ ಮೊದಲು ರಿಲೀಸ್ ಮಾಡಿ, ಈ ವರ್ಷದ ಫೀಸ್ ಸ್ಟ್ರಕ್ಚರ್ನ ರಿಲೀಸ್ ಮಾಡಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.